ನಮಸ್ಕಾರ ಆತ್ಮೀಯರೇ, ಶಿಶಿರ ರಶ್ಮಿಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇಂದು ನಾನು ನನ್ನ ಸ್ವರಚನೆಯ ಕವಿತೆಯನ್ನ ವಾಚನ ಮಾಡ್ತಾ ಇದ್ದೀನಿ, ದಯವಿಟ್ಟು ಆಲಿಸಿ. ಕವನದ ಶೀರ್ಷಿಕೆ ಅತಿಯಾಗದಿರಲಿ. ಸೋಲುವುದರಲ್ಲಿ ಅರ್ಥವಿದೆ, ಬದುಕು ಕಟ್ಟಿಕೊಡಲಿದೆ. ಸೋಲುವುದರಲ್ಲಿ ಅರ್ಥವಿದೆ, ಬದುಕು ಕಟ್ಟಿಕೊಡಲಿದೆ. ನಾವೇನೆಂಬುದು ಸಾಬೀತುಪಡಿಸಲು ವರದಾನವಾಗಿದೆ. ಮನಸ್ಸನ್ನು ಗಟ್ಟಿಗೊಳಿಸಿ ಒಣಜಂಬ ಹೋಗಲಾಡಿಸಲಿದೆ. ನೆನಪಿನ ಬುತ್ತಿಯೊಳು ಹೊಂಗನಸಿನ ಪುಟ ತೆರೆದಿಡಲಿದೆ. ನಮ್ಮ ನೆರಳೇ ಭೂತವಾಗಿ ಕಾಡುವುದು ದೂಷಣೆಯ ಮಾತೇಕೆ? ಹತ್ತಿರದವರನ್ನು ಪರೀಕ್ಷಿಸಿ ಎದೆ ಬಡಿದುಕೊಳ್ಳುವ ಸೋಗೇಕೆ? ಒಂಟಿತನವೇ ಜೊತೆಯಾಗಿರುವುದು ಕೊನೆಗೊಮ್ಮೆ ಉಸಿರು ನಿಂತಾಗ, ಕಣ್ಣೀರಲಿ ಕೈ ತೊಳೆದು ಮೊರೆಯಾಗಿ ಬಿಡುವರು ಜಗದಾಗ. ಸುಖವೆಂಬುದು ಇಳಿಜಾರಿನ ನಡೆ, ಇಳಿದಷ್ಟು ಖುಷಿಯಾಗುವುದು. ತಲೆ ಎತ್ತಿದರೆ ಅಲ್ಲಿರುವುದು ನಾವೊಬ್ಬರೇ ಭಯವಾಗುವುದು. ಕೂಡಿಕೊಳ್ಳದಿರುವಷ್ಟು ಮನಕ್ಕೆ ಯಾತನೆ, ಒಂಟಿತನದ ಭಾವನೆ, ಭೀತಿಯನ್ನು ಆಲಂಗಿಸಿಕೊಂಡು ನೆಮ್ಮದಿಗಾಗಿ ಜಾಗರಣೆ. ಇಲ್ಲದಿರುವುದೇ ಸಮೃದ್ಧ ಜೀವನ, ಕೊರಗೆ ಕೊನೆಯವರೆಗಲ್ಲ. ಪ್ರೀತಿ ಮಮತೆಯೊಂದೇ ಆಧಾರವಾಗಿರುವುದು ಹೃದಯಗಳಲ್ಲೆಲ್ಲ. ಆತ್ಮೀಯತೆಯ ಬಂಧ ಮನಸ್ಸುಗಳ ಸೆರೆಯಾಗಿಸುವುದಲ್ಲ, ತೃಪ್ತಿ ಮರೆಯಾದರೆ ವಿಕಾರತೆ ನಮ್ಮನ್ನಾವರಿಸುವುದಲ್ಲ. ಕಷ್ಟಗಳು ನಮ್ಮೊಡನಿರಲಿ, ದೇವರು ನಮಗೆ ಧೈರ್ಯ ನೀಡಲಿ. ಕತ್ತಲೆ ಬೆಳಕಿನಂತೆ ಸುಖ ದುಃಖ ಜೊತೆಗೂಡಲಿ. ಪ್ರತಿ ಜೀವಿಯು ಆಶಾಭಾವವೊಂದಲಿ ಅತಿಯಾಗದಿರಲಿ. ಪ್ರತಿ ಜೀವಿಯು ಆಶಾಭಾವವೊಂದಲಿ ಅತಿಯಾಗದಿರಲಿ. ಗೆಲುವೆಂಬ ಮದವನ್ನು ನೆತ್ತಿಗೆ ಏರಿಸಿಕೊಳ್ಳದಿರಲಿ. ಗೆಲುವೆಂಬ ಮದವನ್ನು ನೆತ್ತಿಗೆ ಏರಿಸಿಕೊಳ್ಳದಿರಲಿ. ಧನ್ಯವಾದಗಳು. ನನ್ನ ಈ ಕವಿತೆ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟಲ್ಲಿ ತಿಳಿಸಿ. ಅದರೊಟ್ಟಿಗೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ಕವಿತೆಯನ್ನು ಆಲಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ವಂದನೆಗಳು.